ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Pulsar RS ಗಾಡಿ ಕಳ್ಸ್ಕೊಟ್ರು.
ಹಾಂ ಸರ್, ನಮಸ್ಕಾರ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಹಾಂ, ಹೌದು ಹೌದು ಸರ್, ಗಾಡಿ ಯೂಟ್ಯೂಬ್ ಹಾಕಿದೆ.
ಹಲೋ. ಹಲೋ.
ಸರ್, ಹೇಳಿ.
ಸರ್, ಗಾಡಿ ಮಾಡಲ್ ಎಷ್ಟು?
ಹಾಂ, 2021 ಸರ್.
ಓನರ್ ಎಷ್ಟು ಇದಾರಣ್ಣ?
ಓನರ್ ನಾನೇ ಸರ್, ಸಿಂಗಲ್ ಓನರ್, ನನ್ನದೇ ಗಾಡಿ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟು RC ಇದೆ, ಇನ್ಸೂರೆನ್ಸ್ ಇದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್, ಯಾವುದೂ ಲ್ಯಾಪ್ಸ್ ಇಲ್ಲ. ಇನ್ನೂ 2 ವರ್ಷ ಇನ್ಸೂರೆನ್ಸ್ ಐತೆ.
ಲೋನ್ ಐತನ ಗಾಡಿ ಮೇಲೆ?
ಸರಿ ಸರ್.
ಲೋನ್ ಇದೆಯಾ ಲೋನು?
ಇಲ್ಲ ಇಲ್ಲ ಸರ್, ಲೋನ್ ಎಲ್ಲ ಕ್ಲಿಯರ್ ಆಗಿದೆ ಸರ್. NOC ಎಲ್ಲ ಇದೆ. ಲೋನ್ ಕ್ಲಿಯರ್ ಆಗಿ 2 ವರ್ಷ ಆಯಿತು ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
9050 ಕಿಲೋಮೀಟ್ರ್ ಓಡೋದು ಸರ್.
ಅಷ್ಟೇ ನೋಡಿರೋದು?
ಅಷ್ಟೇ ಸರ್, ನಾವು ಬೆಂಗಳೂರಲ್ಲಿ ಇರೋದು, ಊರಲ್ಲಿ ಇದ್ದಾಗ ತಗೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ನಾವು ಈ ಕಡೆ ಡ್ರೈವಿಂಗ್ ಮಾಡ್ತೀವಲ್ಲ ಬೆಂಗಳೂರಲ್ಲಿ, ನಾನು ಜಾಸ್ತಿ ಯೂಸ್ ಮಾಡಿಲ್ಲ ಸರ್. ಗಾಡಿ ಅಂತೂ ಹೊಸ ಶೋರೂಮ್ ಗಾಡಿ ಸರ್, ಸೂಪರಾಗಿದೆ. ಕಂಡೀಷನ್ನು, ಟೈರು ಎಲ್ಲ ಚೆನ್ನಾಗಿದೆ. 9000ನೇ ಓಡಿರೋದು ಅಂದರೆ ಗಾಡಿ ಚೆನ್ನಾಗೈತೆ ಅಂತ ನೀವೇ ತಿಳ್ಕೊಬೋದು ಸರ್.
ಲೊಕೇಶನ್ ಎಲ್ಲಿರೋದು ಗಾಡಿ?
ಇದು ಸಹಕಾರ ನಗರ ಸರ್, ಬೆಂಗಳೂರು.
ಬೆಂಗಳೂರು. ಎಷ್ಟು ಹೇಳ್ತೀರಿ ನಾ ರೇಟ್ ಗಾಡಿಗೆ?
ಸರ್, ಅದು ಗಾಡಿ ಚೆನ್ನಾಗಿದೆ, ಓಡಿಲ್ಲ. ಒಂದು 2.60 ಅಲ್ಲ, 1.60 ಕೊಟ್ಟರೆ ಕೊಡ್ತೀವಿ, ಏನೋ ಹೆಚ್ಚು ಕಮ್ಮಿ ಮಾಡ್ತೀವಿ.
1.60 ಹೇಳ್ತಿದ್ದೀರಾ?
1.60 ಹೇಳ್ತೀವಿ, ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್, ಕೊಡ್ತೀವಿ.
ಫೈನಲ್ ಎಷ್ಟು ಹೇಳ್ತೀರಣ್ಣ?
ಫೈನಲ್ 1.5 ಸರ್.
1.5?
ಹಾಂ.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರ್. ಮಾಡಿದ್ದೀರಾ ಸರ್?